ಸ್ನೇಹಿತರೆ ನೋಡ್ರಿ ಇಲ್ಲಿ ಇದೇನೈತಲ್ಲ ಪೂರ್ತಿ ಮೇ ಎಲ್ಲ ಗಂಡ್ ಮಕ್ಳದ್ ನೋಡ್ರಿ, ಇದು ಬ್ರ್ಯಾಂಡೆಡ್ ನೋಡ್ರಿ ನೋಡ್ರಿ ಇಲ್ಲಿ ಇದೆಲ್ಲ ಇದೆಲ್ಲ ಬ್ರ್ಯಾಂಡೆಡ್ ನೋಡ್ರಿ ಸ್ನೇಹಿತರೆ. ಇಲ್ಲೇ ಸ್ಟಾರ್ಟಿಂಗ್ ಪ್ರೈಸ್ ರೀ, ಸ್ಟಾರ್ಟಿಂಗ್ ಪ್ರೈಸ್ ಇಲ್ಲೇ ಇದೆಲ್ಲ ಮೆನ್ಸ್ ಅಂಡರ್ವೇರ್ ದಿಂದ ಸ್ಟಾರ್ಟ್ ಏನ್ರಿ? ಎಷ್ಟು ರೀ? ನೈಂಟಿ ನೈನ್ ದಿಂದ ಸ್ಟಾರ್ಟ್. ಎಲ್ಲ ಬ್ರ್ಯಾಂಡೆಡ್. ಏನ್ ನಾರ್ಮಲ್ ರೀ ಇದು? ನಾರ್ಮಲ್. ಓಕೆ ಸ್ನೇಹಿತರೆ, ಇದೆಲ್ಲ ಮೆನ್ಸ್ ವೇರ್ ನೋಡ್ರಿ. ನೋಡ್ರಿ ಲಾಸ್ಟ್ ನಮ್ದು ನಿಮ್ದು ಈಗ ಲಾಸ್ಟ್ ರೀ, ಈಗ ಮೂರ್ ಅದು ಈಗ ಸ್ಟಾರ್ಟ್ ರೀ ಸೂಟಿಂದ.
ಸೂಟ್ ನಮ್ಮದು ಅಪ್ರಾಕ್ಸಿಮೇಟ್ ನಿಮಗೆ ಮೂರು ಸಾವಿರದ ಐನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಸೂಟ್
ಕಂಪ್ಲೀಟ್ ಸೂಟ್ ಫೈವ್ ಪೀಸ್.
ದೊಡ್ಡವರಿಗೆ ದೊಡ್ಡವರಿಗೆ ಓಕೆ ಓಕೆ
ಹಾಂ, ದೊಡ್ಡವರಿಗೆ ಕಂಪ್ಲೀಟ್ ಫೈವ್ ಪೀಸ್ ಸಿಗುತ್ತೆ. ಸೂಟ್ ಕಡಿಮೆ ಬೇರೆ ಕಡಿಮೆ ರೇಟಿಂದನೂ ಸ್ಟಾರ್ಟ್ ಇದೆ.
ಓಕೆ
ಬ್ಲೇಸರ್ ಅಂದರೆ ನಮ್ಮದು ಒಂದೂವರೆ ಸಾವಿರ ರೂಪಾಯಿಂದನೂ ಸ್ಟಾರ್ಟ್ ಆಗ್ತವೆ.
ಒಂದೂವರೆ ಸಾವಿರದಿಂದ
ಒಂದೂವರೆ ಸಾವಿರದಿಂದ up to brands, premium brands ಹತ್ತು ಸಾವಿರ ರೂಪಾಯಿ ಮಟ್ಟನೂ ಸಿಗುತ್ತೆ.
Okay
Plus celebrity suit, celebrity blazers ಕೂಡ ಸಿಗ್ತಾವೆ ನಮ್ಮ ಹತ್ರ.
ಓಕೆ ಆಮೇಲೆ ಸೈಜ್ ಒಳಗೂ ಎಲ್ಲ ಸಿಗ್ತೈತ್ರಿ.
ಎಲ್ಲ ಅವೈಲೇಬಲ್ ಇದೆ. ಅಪ್ ಟು ಕಸ್ಟಮರ್ಗೆ ಯಾವ ಸೈಜ್ ಬೇಕು, ಯಾವ ಸೈಜ್ ಇದ್ರೂ ಕಸ್ಟಮೈಸೇಷನ್ ಮಾಡಿ.
ಓಕೆ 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 ಇದ್ರೊಳಗೂ ಫ್ಯಾಷನ್ ಟೈಪ್ ಬಂದೈತೇನ್ರಿ?
ಈ ಥರ ಫ್ಯಾಷನ್ ಬ್ಲೇಸರ್ಸ್ ಇದೆ ನೋಡಿ. ಹಾಂ, ಫ್ಯಾಷನೇಬಲ್ ಇದೆ.
ಹಾಂ ಓಕೆ ಓಕೆ ಇದು ಪ್ರೈಸ್ ಏನು ಸರ್ ಇವು?
ಈ ಥರ ಪ್ರಿಂಟ್ಸ್ ಬೇಕಾದ್ರೆ ಪ್ರಿಂಟ್ಸ್ ಇದೆ. ಇದು ಇದು ಎರಡು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ ಆಫ್ಟರ್ ಡಿಸ್ಕೌಂಟ್.
ಹ್ಞೂ ಎರಡು ಸಾವಿರದ ಒಂಬೈನೂರು. ಓಕೆ ಕಡಿಮೆ ಇರ್ತೈತೆ.
ಸೊ ಕಂಪ್ನಿ ಪ್ರೈಸ್ಗಿಂತ ಕಡಿಮೆ ಇರುತ್ತೆ ನಮ್ಮದು. ಸೊ ಆ್ಯಕ್ಚುಲ್ ಕಂಪ್ನಿ ಪ್ರೈಸ್ ಇದಿರುತ್ತೆ ಐದು ಸಾವಿರ ರೂಪಾಯಿ ಇದೆ.
ಓಕೆ
ಸೊ ನಮ್ಮದು ಕಂಪ್ನಿ ಪ್ರೈಸ್ಗಿಂತ ಕಡಿಮೆ.
ಕಡಿಮೆ ಆಗ್ತೈತೆ. ಓಕೆ
ಸೊ ಅದ್ರ ಮೇಲೆ ಇದು ಬಿಗ್ ಬಾಸ್ ಕಿಚ್ಚ ಸುದೀಪ್ ಸೆಲೆಬ್ರಿಟಿ.
ಓ ಸೆಲೆಬ್ರಿಟಿ ಹಾಕೋತಾರಲ್ಲ ಅದು.
ಸೊ ಆ ಟೈಪ್ ಡಿಸೈನ್ಸ್ ಎಲ್ಲ ಸಿಗುತ್ತೆ ನಮ್ಮ ಹತ್ರ.
ಹಾಂ ಓಕೆ ಇದೇನು ರೇಟ್ ರೀ ಇದು?
ಸೊ ಇದಾ ಇದು ನಿಮಗೆ ಆರು ಸಾವಿರ ರೂಪಾಯಿ ಆಗುತ್ತೆ ಕಂಪ್ಲೀಟ್ ಸೆಟ್, ಪ್ಯಾಂಟು ಶರ್ಟ್ ಯೂಸ್ ಮಾಡ್ಬೋದು.
ಆರು ಸಾವಿರ ರೂಪಾಯಿ ಆಗಿದೆ. ದೊಡ್ಡ ಫಂಕ್ಷನಿಗೆ ಅದು ಯೂಸ್ ಮಾಡ್ಬೋದು. ಓಕೆ
ಸೊ ಇಲ್ಲ ನಮ್ಗೆ ಸೆಲೆಬ್ರಿಟಿ ಸೂಟ್ಸ್ ಬೇಕಂದ್ರೆ ಸೆಲೆಬ್ರಿಟಿ ಸೂಟ್ಸ್ ಇದೆ ನಮ್ಮ ಹತ್ರ.
ಓಕೆ ಡಿಸೈನ್ ಏನ್ರ ಫಂಕ್ಷನ್ ಗಿಂಕ್ಷನ್ ಅಥವಾ ಇದು ಅಡ್ಡಿ ಇಲ್ಲ, ಬೆಸ್ಟ್ ಇದೆ, ಬೆಸ್ಟ್.
ಇದೆಲ್ಲ ಸೆಲೆಬ್ರಿಟೀಸ್.
ಬೆಳಕಿಗೆ ಈ ಕಡೆ ಇದೆ.
ಸೊ ಮ್ಯಾರೇಜ್ ವೇರ್ಗೆ ಕಂಪ್ಲೀಟ್ ಇದು.
ಹಾಂ ಇದೇನು ಪ್ರೈಸ್ ಬೀಳ್ತೈತ್ರಿ ಇದು?
ಸರ್ ಇವೆಲ್ಲ ನಿಮ್ಗೆ ಐದು ಸಾವಿರ ರೂಪಾಯಿನೂ ಸಿಗುತ್ತೆ sir.
Okay
so customisation, customer ಯಾವ ಮೆಟೀರಿಯಲ್ ತೊಗೊಳ್ತಾರೆ ಆ ಅದ್ರ ಮೇಲೆ ಡಿಪೆಂಡ್.
ಅದ್ರ ಮೇಲೆ.
ಬಟ್ ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ಲೇ ಕೊಡ್ತೀವಿ, ಯಾವುದೋ ಲೋ ಕಾಸ್ಟ್ ಕ್ವಾಲಿಟಿ ಮೆಟೀರಿಯಲ್ ಇರಲ್ಲ.
ಓಕೆ ಓಕೆ ನೋಡಿ ಸ್ನೇಹಿತರೆ, ಫೈವ್ ತೌಸಂಡ್ ಏಕ್ದಮ್ ಹೈ ಹೈ ಕ್ವಾಲಿಟಿ ಐತಿ. ಫಂಕ್ಷನ್ಗಾಗಲಿ ಯಾವುದೇ ಪ್ರೋಗ್ರಾಮಿಗಾಗಲಿ ಅಥವಾ ಯಾವ್ದಾರ ಅವ್ರದ್ದು ಯಾವಾರ ಸಿಂಗಿಂಗ್ ಕಾಂ ಕಾಂಪಿಟೇಷನ್ ಯೂಸ್ ಮಾಡ್ಬೋದು.
ಕಾಂಪಿಟೇಷನ್ಸ್ ಇದ್ದೇ ಇರುತ್ತೆ.
ಓಕೆ
ಸೊ ವೇಸ್ಟ್ ಕೋಟ್ಸ್ ಬೇಕಂದ್ರೆ ಅದನ್ನು ಇದೆ. ನಾನು ಹೇಳಿದ್ನಲ್ಲ ಶರ್ಟ್ಸ್ ಮೇಲೆ ಹಾಕೋಂಥದ್ದು, ಎಲ್ಲ ಶರ್ಟ್ಸ್ ಮೇಲೆ ಹಾಕೋಂಥದ್ದು.
ಹಾಂ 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 ರೀ. ಓಕೆ ಇವೆಲ್ಲ ಕಟ್ಸ್ ಏನು ರೇಟ್ ರೀ ಇದು?
ಸರ್ ಹೇಳಿದ್ನಲ್ಲ ಇದೆಲ್ಲ ಸೆವೆನ್ ಹಂಡ್ರೆಡಿಂದನೂ ಸ್ಟಾರ್ಟ್ ಆಗುತ್ತೆ. ಅಪ್ ಟು ನಿಮಗೆ ಫೋರ್ ತೌಸಂಡ್ ಫೈವ್ ತೌಸಂಡ್ವರೆಗೂ ಸಿಗ್ತದೆ.
ಹಾಂ ರೀ. ಓಕೆ ಇವು ಸೂಟ್ಗಳು.
ಸೊ ಇದೆಲ್ಲ ಸೂಟ್ಸ್ ಕಂಪ್ಲೀಟ್ ಮ್ಯಾರೇಜ್ ವೇರ್ಗೆ ಫೈವ್ ಪೀಸ್ ಸೂಟ್ಸ್.
ಓಕೆ ಓಕೆ ಹಾಂ ಹಾಂ
ಅದೆಲ್ಲ ಬಂದ್ಗಲ್ಲ ಜೋಧ್ಪುರೀಸ್ ಅಂತ. ಅದನ್ನು ಸೆಲೆಬ್ರಿಟೀಸ್ ಬೇಕಾದ್ರೆ ಯಾವ ಕಸ್ಟಮೈಸೇಷನ್ ಯಾವ ಟೈಪ್ ಬೇಕೋ ಕಸ್ಟಮರ್ ನೇಮ್ ಸಮೇತ ಹಾಕ್ಬಿಟ್ಟು ನಾವು ಕೊಡ್ತೀವಿ. ಕೊಡ್ತೀವಿ. ಎಲ್ಲ ಕಸ್ಟಮೈಸೇಷನ್ ಇರುತ್ತೆ ನಮ್ಮ ಹತ್ರ.
ಓಕೆ ಓಕೆ
ಸೊ ಅದು ಬಿಟ್ಟರೆ ನಮ್ದು ಇನ್ನೊಂದು ಕೌಂಟರ್ ಇದೆ, ಇದು ಪ್ರೀಮಿಯಂ ಸೆಕ್ಷನ್ ಇದು.
ಓಕೆ ಓಕೆ ಇಲ್ಲಿ ಕ್ಲಿಯರ್ ಆತಲ್ರಿ?
ಹಾಂ, ಬ್ಲೇಸರ್ ಸೆಕ್ಷನ್ ಜೋಧ್ಪುರಿ ಸೂಟ್ಸ್.
ಓಕೆ ಓಕೆ
ಸೊ ಇದು ಬಂದ್ಬಿಟ್ಟು ಎಲ್ಲ ಇಂಡೋ ವೆಸ್ಟರ್ನ್ ಕೌಂಟರ್.
ಹಾಂ ಓಕೆ.
ಸೊ ಮ್ಯಾರೇಜ್ ವೇರ್ಗೆ ಏನಾಗ್ತಾರಲ್ಲ ಈ ಟೈಪ್ ಇಂಡೋ ವೆಸ್ಟರ್ನ್ ಸೂಟ್.
ಓಕೆ, ಮದ್ವಿಗೆ ಹಾಕುವಂಥದ್ದು ಇದು.
ಹಾಂ, ಮದುವೆಗೆ
ಓಕೆ, ಪೇಟ ಪೇಟಾನು ಸಿಗ್ತೈತಿ ನಿಮಗೆ.
ಹಾಂ ಪೇಟ ಸಿಗುತ್ತೆ, ವೇಲ್ ಸಿಗುತ್ತೆ.
ಇವು ಏನು ಪ್ರೈಸ್ ರೀ ಇವು?
ಸೊ ಇದ ಇದೆಲ್ಲ ಬಂದ್ಬಿಟ್ಟು ಮೂರುವರೆ ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ, ಅಪ್ ಟು ಐವತ್ತು ಸಾವಿರ ಒಂದು ಲಕ್ಷ ಮಟ್ಟ ಹಾಂ ಸ್ಟಾರ್ಟಿಂಗ್.
ಹಾಂ ರೀ, ಮೂರುವರಿಂದ ಸ್ಟಾರ್ಟಿಂಗ್ ಪ್ರೈಸ್ ರೀ. ಓಕೆ, ಈ ನಾರ್ಮಲ್ ಮಿಡ್ಲ್ ಕ್ಲಾಸ್ನವ್ರು ಟೆನ್ ತೌಸಂಡ್ ಒಳಗೆ ತೊಗೋಬೋದು ಬೇಕಂದ್ರೆ ಸಿಗ್ತೈತಿ.
ಸೊ ಕಂಪ್ಲೀಟ್ ಸೊ ಟೆನ್ ತೌಸಂಡ್ ಒಳಗಡೆ ಮಿಡಲ್ ಕ್ಲಾಸ್ನವ್ರು ಬಂದರೆ ಕಂಪ್ಲೀಟ್ ಸೂಟು, ಶೇರ್ವಾನಿ, ಮುಹೂರ್ತ ಸೆಟ್ಟು ಪೂರಾ ಕಂಪ್ಲೀಟ್.
ಹಾಂ ರೀ, ಪೂರಾ ಪ್ಯಾಕೇಜ್
ಅವರಿಗೆ ಮದುವೆಗೆ ಏನೇನು ಬೇಕೆಲ್ಲ ನಮ್ಮ ಹತ್ರ ಚೀಪ್ ಅಂಡ್ ಬೆಸ್ಟ್ ಅಲ್ಲೂ ಪರ್ಚೇಸ್ ಮಾಡ್ಬೋದು.
ಎಲ್ಲ. ಓಕೆ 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 ನೋಡಿ ಸ್ನೇಹಿತರೆ, ಹಿಂಗೆ ಇಷ್ಟೆಲ್ಲ ಅನುಕೂಲ ಐತಿ ನೀವು ನೋಡ್ರಿ.
ಸೊ ಇದೆಲ್ಲ ಪ್ರೀಮಿಯಂ ಸೂಟ್ ಸೆಕ್ಷನ್ ಇದು.
ಹಾಂ ರೀ
ಇದು ಪ್ರೀಮಿಯಂ ಸೂಟ್ ಸೆಕ್ಷನ್ ನಿಮಗೆಲ್ಲ ಹೇಳಿದ್ನಲ್ಲ, ಇದೆಲ್ಲ ಡಿಫ್ರೆಂಟ್ ಸ್ಟೈಲ್ ಸರ್ ಇದೆಲ್ಲ.
ಹಾಂ ರೀ.
ಇದು ಆಕ್ಚುಲಿ ಸಿಗಲ್ಲ ಎಲ್ಲೂ ಹೊರಗಡೆ.
ಓಕೆ, ಈ ಟೈಪ್ ರೀ. ಹಾಂ,
ಸೊ ಈ ಥರ ಕಸ್ಟಮೈಸೇಷನ್ ಮಾಡಿಸಿ ನಾವು ಕಳಿಸ್ತೀವಿ. ಸೊ ಇದೆಲ್ಲ ಸ್ಪೆಷಲ್ ಪ್ರಾಡಕ್ಟ್.
ಓಕೆ ಓಕೆ, yes sir.
ಒಳ್ಳೆ ಕಲರ್ಸ್ ಬೇಕಾದ್ರೆ ಕಲರ್ಸ್ ಅವೈಲೇಬಲ್.
ಈ ಥರ ಹೊರಗಡೆ ನೀವು ಹುಡುಕ್ತೇನಂದ್ರೂ ಸಿಗೋಲ್ಲ.
ಹಾಂ, ಇದೆಲ್ಲ ಕಸ್ಟಮೈಸೇಷನ್ ಕಸ್ಟಮರ್ಗೋಸ್ಕರ ಸ್ಪೆಷಲಿ ನಾವು ಮಾಡ್ತೀವಿ.
ಹ್ಞೂ ಓಕೆ, ಸ್ಪೆಷಲ್. ಏನು ಪ್ರೈಸ್ ಸರ್ ಇದು?
ಸರ್ ಇದು ಬಂದ್ಬಿಟ್ಟು ನಿಮ್ಗೆ ಹದಿಮೂರು ಸಾವಿರ ಆಗುತ್ತೆ.
ಹದಿಮೂರು ಸಾವಿರ. ಓಕೆ, ಐವತ್ತು ಸಾವಿರ ಮಟ ದೊಡ್ಡ ಫಂಕ್ಷನಿಗೆ ಅದು ಯೂಸ್ ಮಾಡ್ಬೋದು.
ಹದಿಮೂರು ಸಾವಿರದಿಂದ ಅಪ್ ಟು ಐವತ್ತು ಸಾವಿರ ಒಂದು ಲಕ್ಷ ಮಟನೂ ಸಿಗುತ್ತೆ.
ವಿ I P ಟೈಪ್ ಬರ್ತೈತ್ರಿ ಇದು.
use ಮಾಡ್ಬೋದು.
ನೋಡಿ ಸ್ನೇಹಿತರೆ, ಇಷ್ಟು ಅದ್ಭುತವಾಗಿ ಐತಿಲ್ಲ, ನೀವು ವಿಸಿಟ್ ಮಾಡಲೇಬೇಕಿಲ್ಲೇ. ಮತ್ತು ಇದ್ರದ್ದೆಲ್ಲ ನಂಬರ್ ಎಲ್ಲ ಹಾಕಿರ್ತೇನೆ ನಾನು ನಿಮಗೆ. ನೋಡ್ರಿ, ಪ್ರತಿಯೊಂದು ಸೆಕ್ಷನ್ ಸಪ್ರೇಟ್ ಸಪ್ರೇಟ್ ಮಾಡ್ತೇನೆ.
ಸೊ ಈಗ ನೋಡ್ರಿ, ಈ ಥರ ವರ್ಕ್ ಸೂಟ್ಸ್ ಬೇಕಾದ್ರೆ ವರ್ಕ್ ಸೂಟ್ಸ್ ಇದೆ ನಮ್ಮ ಹತ್ರ.
ಸೂಟ್ ಯಾವ್ದ್ರಿ? ಹಾಂ, ಅಂದ್ರೆ ಡಿಸೈನ್ ಮಾಡಿದ್ದಿದೆಲ್ಲ.
ಹಾಂ, ಯಾವ ಟೈಪ್ ಡಿಸೈನ್ಸ್ ಬೇಕು ಆ ಟೈಪ್ ಕಸ್ಟಮರ್ಗೆ ಕಸ್ಟಮೈಸೇಷನ್ ಮಾಡಿ.
ಓಕೆ, ಇದೇನು ಪ್ರೈಸ್ ಸರ್ ಇದು?
ಸೊ ಇದು ವರ್ಕ್ ಸೂಟಾ?
ಹಾಂ ರೀ,
ವರ್ಕ್ ಸೂಟ್ ಬಂದ್ಬಿಟ್ಟು ಇದು ಹದಿನಾಲ್ಕು ಸಾವಿರ ಆಯಿತು.
ಹದಿನಾಲ್ಕು ಸಾವಿರ. ಓಕೆ, ಈ ಥರ ಹೊರಗೆ ಸಿಗಲ್ರಿ ಇದು.
ಹದಿನಾಲ್ಕು ಸಾವಿರ ಬರುತ್ತೆ. ವರ್ಕ್ ಎಲ್ಲ ಮಾಡಿಸ್ಬೇಕಾಗತ್ತೆ ಸರ್ ಅದು ಕಸ್ಟಮರ್.
ಅದಕ್ಕೆ ಅದಕ್ಕೆ ಸ್ವಲ್ಪ ಕಾಸ್ಟ್ಲಿ ಬರೋದು.
ಹಾಂ, ಎಲ್ಲ ಸ್ಪೆಷಲಿ ಪ್ರೀಮಿಯಂ ಬರುತ್ತೆ.
ಓಕೆ ಓಕೆ, ಹೇಳಿ ನೀವು ಮಾಡಿಸ್ಬೇಕಾಗ್ತಿತ್ತು ಅದನ್ನ.
ಹಾಂ, ಕಸ್ಟಮರಿಗೆ ಯಾವ ಟೈಪ್ ಬೇಕು ಕಸ್ಟಮೈಸೇಷನ್ ನಾವು ಮಾಡಿಸ್ಕೊಡ್ತೀವಿ.
ಓಕೆ, ಆಯ್ತು, ಎಸ್ ಸರ್. ಸ್ನೇಹಿತರೆ, ಇವೆಲ್ಲ ಶೇರ್ವಾನಿ ನೋಡ್ರಿ.
ಬ್ರ್ಯಾಂಡ್ಸ್ ಬೇಕಾದ್ರೆ
ಇದು ಇದು ಅಡ್ಡಿ ಇಲ್ಲ, ದಿವಾನ ಟೈ ಸ್ಟೈಲ್
ಹಾಂ, ಇದೆಲ್ಲ ಬಿಲೋ ನಿಮಗೆ ಟೆನ್ ತೌಸಂಡ್ ಒಳಗಡೆ. ಸೇಮ್ ಒಳಗಡೆ ಏನು ನೋಡಿದ್ರಲ್ಲ, ಹಾಂ, ಅದೇ ಇಂಡೋ ವೆಸ್ಟರ್ನ್ಸ್ ಇದೆಲ್ಲ ಟೆನ್ ತೌಸಂಡ್ ಒಳಗಡೆ ಸಿಗುತ್ತೆ ಇದೆಲ್ಲ.
ಇದ್ರಿ ಇದೆ. ಇವೆಲ್ಲ ten thousand.
ಹಾಂ,
Okay
ಬೇಕಂದ್ರೆ ಜೀನ್ಸ್ ಮೇಲೆ ಹಾಕಲಿಕ್ಕೆ ಅಂತ short kurta,
okay, direct use ಡೈರೆಕ್ಟ್ನು use ಮಾಡು.
direct jeans pant cotton pant ಮೇಲೆ ಯೂಸ್ ಮಾಡ್ತಾರೆ.
okay ಓಕೆ,
ಬೇಕಾದ್ರೆ ಕೆಲವರು ಲಕ್ಸರಿ ಹಾಕಲ್ಲ, ಸೊ ಲಕ್ಸರಿ ಹಾಕಲ್ಲ, ನಮಗೆ ನಾರ್ಮಲ್ ಬೇಕಂತ ಹಾಂ ಅಂಥವ್ರಿಗೆ ಈ ಕಡೆ ಎಲ್ಲ ಬ್ರ್ಯಾಂಡ್ಸ್ ಕೌಂಟರ್ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ, ನಾರ್ಮಲ್ ಇರಾಕ್ ನೋಡ್ತಾರೆ ಹೆಚ್ಚಾಗಿ ಇವ್ರಿ.
ಹಾಂ,
ಹಾಂ, ಅಲ್ಲಿ ಹೋಗಿ ಬಂದಿರ್ಬೋದೇನೋ ನಾನು, ಹೋಗಿರ್ಬೋದೇನ್ರಿ ಅಲ್ಲಿ ನಾನು?
ಇದೆಲ್ಲ ಮಲ್ಟಿ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಸ್ ಇದೆ ನಮ್ಮ ಹತ್ರ.
ನೋಡಿ ಬರುವ, ಈ ಕಡೆ ಹೋಗಿಲ್ಲ.
ಸೊ ಇದು ರೇರ್ ರ್ಯಾಬಿಟ್ ಅಂತ ಹೊಸದಾಗಿ ಬಂದಿದೆ ಎಂಟೈರ್ ಬೆಳಗಾಮಲ್ಲಿ ನಮ್ಮ ಹತ್ರ ಮಾತ್ರ ಇದೆ ಹಾಂ
ಹಾಂ ರೀ, ರೇರ್ ರ್ಯಾಬಿಟ್. ಇದು ರೇರ್ ರ್ಯಾಬಿಟ್ ಬ್ರ್ಯಾಂಡ್.
ಹಾಂ
ಓಕೆ, ಇದು ಸ್ಟಾರ್ಟಿಂಗ್ ಪ್ರೈಸ್ ರೀ ಇವು?
ಸ್ಟಾರ್ಟಿಂಗ್ ಪ್ರೈಸ್ ಒನ್ ಟ್ರಿಬಲ್ ನೈನಿಂದ ಸ್ಟಾರ್ಟ್ ಆಗುತ್ತೆ ಶರ್ಟ್ಸ್ ಪ್ಯಾಂಟ್ಸ್ ಎಲ್ಲ.
ಒನ್ ತ್ರಿಬಲ್ ನೈನ್, ಹಾಂ, ಟೂ ತೌಸಂಡ್ ಸನಿಕ್ ರೀ. ಓಕೆ,
ಇದು ಪ್ರೀಮಿಯಂ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಇದು.
ಹಾಂ ರೀ,
ಸೊ ನಮ್ಮ ಹತ್ರ ಆ್ಯರೋ ಬ್ರ್ಯಾಂಡ್ ಇದೆ, ಎಲ್ ಪಿ ಬ್ರ್ಯಾಂಡು, ಇದೆ.
ಯಾರೋ ಬ್ರ್ಯಾಂಡ್ ಐತಿ. ನೆಕ್ಸ್ಟ್ ರೀ, ಹಾ ರೀ.
ಸೊ ಬ್ಲ್ಯಾಕ್ ಬೆರಿ ಇದೆ.
ಹಾ ರೀ, ಇವು ಹೆಚ್ಚು ಕಡಿಮೆ ಸ್ಟಾರ್ಟಿಂಗ್ ಟೂ ತೌಸಂಡ್ ಇಂದ ಸ್ಟಾ ಹೆಚ್ಚು ಕಡಿಮೆ. ಇದು ಬ್ಲ್ಯಾಕ್ ಬೆರಿ ಏನೈತ್ರಿ?
ಇಲ್ಲ, ಈ ಬ್ರ್ಯಾಂಡ್ಸ್ ಬಂದ್ಬಿಟ್ಟು ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ.
ಇದು ಸ್ಟಾರ್ಟ್ ಆಗ್ತೈತ್ರಿ. ಅದ್ರೊಳಗೆ size ಹಾ ಹಾ ಇದು
ಸೊ ಅದು depends upon brands. Size up to forty six forty eight ಮಟನೂ ಸಿಗುತ್ತೆ ಕಸ್ಟಮರ್.
ಬ್ಲ್ಯಾಕ್ ಬೆರಿ ಏನ್ ರೇಟ್ ಐತ್ರಿ ಇದು?
ಬ್ಲ್ಯಾಕ್ ಬೆರಿ ಬಂದ್ಬಿಟ್ಟು ಒನ್ ಟು ಡಬಲ್ ನೈನ್ ಇಂದ ಸ್ಟಾರ್ಟ್ ಆಗುತ್ತೆ. ಟೀ ಶರ್ಟ್ಸ್ ಶರ್ಟ್ಸ್ ಎಲ್ಲ ಒನ್ ಟ್ರಿಪಲ್ ನೈನ್ ಇಂದ ಸ್ಟಾರ್ಟ್ ಆಗುತ್ತೆ.
ಆಮೇಲೆ ಸೂಟ್ ರೀ?
ಸೂಟ್ ಎಲ್ಲ ಬಂದ್ಬಿಟ್ಟು ಹದಿನೈದು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ, ಮದ್ವಿಗದು ತಗೊಳಕ.
ಪ್ಲಸ್ ನಾವು ಸ್ಪೆಷಲಿ ಕಸ್ಟಮರ್ಗೆ ಬ್ರ್ಯಾಂಡ್ಸಲ್ಲಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಓಕೆ,
ಇದು ಯಾವುದೇ ರೀತಿಯಾದ ಶೋರೂಮ್ಸಲ್ಲಿ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ.
ಅವ್ರು ಅಷ್ಟೇ ಹಿಡಿತಾರೆ ರೆಸಿನ್ ಅದು.
ಆನ್ ಎಮ್ ಆರ್ ಪಿ ಮೇಲೇ ಕಸ್ಟಮರ್ ಸಿಗುತ್ತೆ. ಮೇನ್ ನಮ್ಮಲ್ಲಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಓಕೆ,
ವಿತ್ ಯಾವುದೇ ರೀತಿಯಾದ ಓಲ್ಡ್ ಪ್ರಾಡಕ್ಟ್ ಇರೋದಿಲ್ಲ, ಎಲ್ಲ ಹೊಸ ಪ್ರಾಡಕ್ಟ್ ಮೇಲೆ ಹೊಸ ಪ್ರಾಡಕ್ಟ್ ಮೇಲೆ ನಾವು.
ಎಲ್ಲ ನೀವು ಏನ್ ಬರ್ತೈತೆ ಅದೇ. ನೆಕ್ಸ್ಟ್ ರೀ.
ನೆಕ್ಸ್ಟ್ ಎಲ್ ಪಿ ಬ್ರ್ಯಾಂಡ್ ಇದೆ. ಸೊ ಕ್ಯಾಶುವಲ್ಸ್ ಬೇಕಂದ್ರೆ ನಮ್ಮ ಹತ್ರ ಮಲ್ಟಿ ಬ್ರ್ಯಾಂಡ್ಸ್ ಇದಾವೆ.
ಹಾ ರೀ, ಈ ತರ
ಲಿವೈಸ್ ಇದೆ, ಲಿವೈಸ್ ಬ್ರ್ಯಾಂಡ್ ಇದೆ, ಪೆಪೆ ಬ್ರ್ಯಾಂಡ್ ಇದೆ, ಸ್ಪೈಕರ್ ಇದೆ, ಅಲೆನ್ಸೋಲ್ ಇದೆ,
ಇಲ್ಲಿ ವಿಸ್. ಹಾ ಹಾ ರೀ ಹಾ ರೀ. ಓಕೆ, ನೋಡಿ ಸ್ನೇಹಿತರೆ, ಇದೆಲ್ಲ ಇವೇನದಲ್ಲ ಎಲ್ಲ ಬ್ರ್ಯಾಂಡ್ ನೋಡ್ರಿ. ಲೆನ್ಸ್ ಆಲಿ, ಸ್ಪಾರ್ಕರ್,
ಫ್ಲೈಯಿಂಗ್ ಮಷಿನ್ ಇದೆ.
ಮತ್ತೆ ಯಾವ್ದೈತ್ರಿ? ಇದು ಯಾವ್ದು? U S.
So ಇದು ಯು ಎಸ್ ಪೋಲೋ.
ಓಕೆ ನೋಡ್ರಿ.
ಆ ಕಡೆ ಇಂಡಿಯನ್ ಟೆರಿನ್ ಇದೆ, ಲೆನಿನ್ ಕ್ಲಬ್ ಇದೆ, ಸೊ ಕಿಲ್ಲರ್ ಬ್ರ್ಯಾಂಡ್ ಇದೆ.
ಓಕೆ, ಎಲ್ಲ ಬ್ರ್ಯಾಂಡೆಡ್ ನೋಡ್ರಿ ಸ್ನೇಹಿತರೆ. ಇಲ್ಲೆಲ್ಲ ನೀವು ಯಾವ್ದು ಬೇಕಾದ್ರೂ ತಗೋರಿ, ಎಲ್ಲ ಬ್ರ್ಯಾಂಡೆಡ್ ಬರ್ತೈತಿ ಈ ಸೆಕ್ಷನ್ ಒಳಗೆಲ್ಲ.
ಮೇನಾಗಿ ಎಲ್ಲಾದ್ರ ಮೇಲೂ ಕಂಪ್ನಿ ಆಫರ್ಸ್ಗಳು ಸಿಗುತ್ತೆ ನಿಮಗೆ.
ಓಕೆ,
ನಮ್ದು ಟೆನ್ ಪರ್ಸೆಂಟ್ ಡಿಸ್ಕೌಂಟು ಇರುತ್ತೆ.
ಅದ್ರ ಮೇಲೆ ನಿಮ್ ಅದ್ರ ಮೇಲೆ ನಿಮ್ದು ten percent discount.
ಏನು Company offers ಏನು ಇಲ್ಲ ಅಂದ್ರೆ ನಮ್ದು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಅನ್ನು ನಾವು ಕಸ್ಟಮರ್ಸ್ ಕೊಡ್ತೀವಿ.
ಹಾ, ಡಿಸ್ಕೌಂಟ್ ಅಂತೂ ಇರ್ತೈತಿ. ಓಕೆ, ಕಂಪ್ನಿ
ಕಂಪ್ನಿ ಆಫರ್ಸ್ ಇದ್ದಾಗ ಕಂಪ್ನಿ ಆಫರ್ಸ್ ನಾವು ಕಸ್ಟಮರ್ ಕೊಡ್ತೀವಿ.
ಅದನ್ನ ಕೊಟ್ಟು ಮೇಲೆ ಟೆನ್ ಪರ್ಸೆಂಟ್.
ಈಗ buy two get one running ಇದೆ.
ಹಾ ಹಾ ಹಾ
ಸೊ ಕಸ್ಟಮರ್ಗೆ ನಾವು buy two get one offer ಕೊಡ್ತೀವಿ. ಸೊ ಇದು ಹಾಂ ಎರಡು ತೊಗೊಂಡ್ರೆ ಒಂದು ಫ್ರೀ, ಇದು ಕಂಪ್ನಿ ಆಫರ್ ಇದೆ.
ಒಂದ್ ತಗೊಂಡ್ರೆ ಒಂದ್ ಫ್ರೀ, ಎರಡು ತಗೊಂಡ್ರೆ ಒಂದ್ ಫ್ರೀ.
ಸೊ ಇದು ಕ್ಲೋಸ್ ಆಯಿತು ಅಂದರೆ ನಾವು ಕಸ್ಟಮರ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಓಕೆ, ಓ ಅದ್ ನಿಮ್ ಕಡೆಯಿಂದ.
ಹಾಂ,
ಓಕೆ,
ಸೊ ಇದು ಬ್ರ್ಯಾಂಡ್ಸ್ ಆಯಿತು.
ಹಾ ರೀ.
ನಮ್ಗೆ ಈ ಬ್ರ್ಯಾಂಡ್ಸ್ ಬೇಡ, ಕಡಿಮೆ ರೇಟಿಗೆ ಬೇಕು ಅನ್ನೋದಂಥ ಕಸ್ಟಮರ್ಗೆ ಈ ಸೆಗ್ಮೆಂಟ್ ಕೂಡ ಬರುತ್ತೆ ಕಡಿಮೆ ಕಡಿಮೆ ರೇಟಲ್ಲಿ.
ನಾರ್ಮಲ್ ಬೇಕಪ್ಪ ಅಂತ ಕೆಲವು ಜನ ನಾರ್ಮಲ್ ಬೇಕಂತಾರ, ನಾರ್ಮಲ್ ಬೇಕನ್ನುವಂತ ಜನ. ಓಕೆ, ಇದೆಲ್ಲ ರೀ.
ಇದು ಬ್ರ್ಯಾಂಡ್ಸೇ, ಸೊ ನಾರ್ಮಲ್ ರೇಂಜಲ್ಲಿ.
ಓಕೆ, ನಾರ್ಮಲ್ ರೇಂಜ್ ಇದು ಕ್ವಾಲಿಟಿ ಉತ್ತಮ ರೀ ಇದು.
ಸೊ ಇದು ಒಳ್ಳೆ ಕ್ವಾಲಿಟಿನೇ.
ಎಸ್,
ಬ್ರ್ಯಾಂಡ್ಸ್ ಏನು ಬರುತ್ತೆ ಅದರಲ್ಲಿ ಇರ್ಲಾರ್ದಂಥ ಸ್ಪೆಷಲಿ ಪ್ರಾಡಕ್ಟ್ಸ್ ಎಲ್ಲ ಇಲ್ಲಿ ಸಿಗುತ್ತೆ.
ಇಲ್ಲಿ ಸಿಗ್ತೈತಿ ಅದು.
ಹಾಂ, ಫ್ಯಾಷನಬಲ್ ಜೀನ್ಸ್ ಬರ್ತವೆ, ಶರ್ಟ್ಸ್ ಬರ್ತವೆ.
ಓಕೆ
ಕೆಲವು ಬ್ರ್ಯಾಂಡ್ಸಲ್ಲಿ ಈ ಟೈಪ್ ಬರಲ್ಲ ಫ್ಯಾಬ್ರಿಕ್ಸ್, ಕಲರ್ಸ್.
ಓಕೆ, ಇವೆಲ್ಲ ನಾರ್ಮಲ್ ರೀ ಇದೆಲ್ಲ.
ಹಾಂ, ಇದೆಲ್ಲ ಬಂದ್ಬಿಟ್ಟು ನಾರ್ಮಲ್.
ಓಕೆ, ನಾರ್ಮಲ್
ಇದೆಲ್ಲ ಒಂದು ಸಾವಿರದಿಂದ ಹಿಡಿದು ಎರಡು ಸಾವಿರ ರೂಪಾಯಿ ಮಟ್ಟ ಸಿಗುತ್ತೆ.
ಅಂದ್ರೆ ರೆಗ್ಯುಲರ್ ಅದು ತಗೊಳ್ಳುವಂತವ್ರಿಗೆ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅವ್ರು ಬಂದ್ರು ನಡೀತೈತಿ.
ರೆಗ್ಯುಲರ್ ವೇರ್ಗೆ, ಡೈಲಿ ವೇರ್ಗೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಎಲ್ಲರಿಗೂ ಪ್ರತಿಯೊಬ್ಬರು.
ವಿ I P ಬೇಡಪ್ಪ, ಭಾಳ ಬ್ರ್ಯಾಂಡ್ ರೇಟ್ ಆಕೈತೆ ಅಂತಂದ್ರೆ ಅವ್ರು ಇದನ್ನ ಯೂಸ್ ಮಾಡ್ಬೋದು.
ಹೌದು,
ನೋಡಿ ಸ್ನೇಹಿತರೆ. ಓಕೆ,
ಅಂದರೆ ಇನ್ನೂ ಕಡಿಮೆ ಬೇಕಂದ್ರೆ ಇನ್ನೂ ಕಡಿಮೆ ಸಿಗುತ್ತೆ, ಬಿಲೋ ಸಾವಿರ ರೂಪಾಯಿ ಒಳಗಡೆ, ಒಂದು ಸಾವಿರ ಒಳಗಡೆ.
ಒಂದ್ ಸಾವಿರ ಒಳಗೂ ಸಿಗ್ತೈತಿ ನಿಮ್ಗೆ. ಓಕೆ
ಮುನ್ನೂರು ರೂಪಾಯಿಂದ ಶರ್ಟ್ ಸ್ಟಾರ್ಟ್ ಆಗುತ್ತೆ.
ಓಕೆ, ನೋಡಿ ಸ್ನೇಹಿತರೆ,
ಎಲ್ಲ ಫಾರ್ಮಲ್ ಶರ್ಟ್ಸ್ ಇದೆಲ್ಲ ಬಿಲೋ ನಿಮಗೆ ತೌಸಂಡ್ ರುಪೀಸ್.
ಎಲ್ಲಿಂದ ಏನ್ ರೇಟಿಂದ ಸ್ಟಾರ್ಟ್ ಆಗ್ತೈತ್ರಿ ಇಲ್ಲಿಂದ?
ಸೊ ಶರ್ಟ್ಸ್ ಎಲ್ಲ ನಿಮಗೆ ಇನ್ನೂರ ತೊಂಬತ್ತೈದು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಅದೇ ಮುನ್ನೂರು ರೂಪಾಯಿ, ಹೆಚ್ಚು ಕಡಿಮೆ ಮುನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗ್ತೈತಿ ನೋಡಿ ಸ್ನೇಹಿತರೆ. ಈ ಸೆಕ್ಷನ್ ಏನೈತಲ್ಲ ಇದು ಹೆಚ್ಚು ಕಡಿಮೆ ಮುನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗ್ತೈತಿ ಇಲ್ಲ. ನಾರ್ಮಲ್ ಬೇಕನ್ನೋರಿಗೆ ಇದು ತಗೋಬೋದು ಇಲ್ಲಿ
ಇಲ್ಲಿದಾವೆ ಈ ಟೈಪ್ ಶರ್ಟ್ಸ್ಗಳೆಲ್ಲ.
ನಾರ್ಮಲ್. ಓಕೆ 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 ನೀವು ಟೆನ್ ಪರ್ಸೆಂಟ್
ಸೊ ನಾರ್ಮಲ್ ಶರ್ಟ್ಸ್ ಇದು ಕಂಪ್ನಿ ರೇಟ್ ಇದು ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಬಟ್ ನಮ್ಮ ಅಂಗಡಿಯಲ್ಲಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟು ಕೊಡ್ತೀವಿ.
ಹಾಂ ರೀ.
ಇನ್ನೂರ ತೊಂಬತ್ತೇಳು ರೂಪಾಯಿ ಆಗುತ್ತೆ ಫೈನಲ್ ಪ್ರೈಸ್ ಕಸ್ಟಮರ್.
ಎಷ್ಟು ಎಷ್ಟು ಆಗ್ತೈತ್ರಿ ನೋಡಿ ಸ್ನೇಹಿತರೆ, ಎಷ್ಟು ಫರಕ್ ಆಗ್ತೈತಿ, ಭಾಳ ಫರಕ್ ಆಗ್ತೈತಿ.
ಇನ್ನೂರ ತೊಂಬತ್ತೇಳು ರೂಪಾಯಿ ಆಗುತ್ತೆ.
ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಅಂದ್ರೆ ಮತ್ತೆ ಫರಕ್ ಆಗ್ತೈತ್ರಿ. ಇದ್ರ ಪ್ಯಾಂಟು ಬರ್ತಾವೇನ್ರಿ?
ಹಾಂ, ಪ್ಯಾಂಟ್ಸ್ ಇದೆ, ಪ್ಯಾಂಟ್ಸ್ ಇದೆ, ಶರ್ಟ್ಸ್ ಇದೆ.
ಪ್ಯಾಂಟ್ಸ್ನು ಬರ್ತಾವೆ.
ಇದೆಲ್ಲ ನಾರ್ಮಲ್ ಬೇಸಿಕ್ ರೇಂಜಿಗೆ ಅಂತಾನೆ ಕಸ್ಟಮರ್.
ಎಸ್
ಇವೆಲ್ಲ ಬಂದ್ಬಿಟ್ಟು ಅದೇ ಹೇಳಿದ್ನಲ್ಲ, ಇನ್ನೂರ ತೊಂಬತ್ತೈದು ರೂಪಾಯಿಂದ ಶರ್ಟ್ ಸ್ಟಾರ್ಟ್ ಆಗುತ್ತೆ. ತ್ರೀ ಹಂಡ್ರೆಡ್ ರುಪೀಸಿಂದ ಪ್ಯಾಂಟ್ ಸ್ಟಾರ್ಟ್ ಆಗುತ್ತೆ.
ಹಾ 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 ಪ್ಯಾಂಟ್ ಶರ್ಟ್ ಆಕೈತೆ ಅಂದ್ರೆ ಅಗದಿ ನೀವು ಡೈಲಿ ಯೂಸ್ ಮಾಡೋ ಹಂಗಿದ್ದ.
ಡೈಲಿ ಯೂಸ್ ವೇರ್ಗೆ, ಆಮೇಲೆ ಕೊಡೋರಿಗಾಗಿರ್ಬೋದು.
ಓಕೆ ಹ್ಮ್
ಫ್ಯಾಷನಬಲ್ ಶರ್ಟ್ಸು ಸಿಗುತ್ತೆ, ಒಳ್ಳೆ ಕ್ವಾಲಿಟಿನೂ ಇದೆ.
ಹಾ ಓಕೆ
ಕಡಿಮೆ ರೇಟ್ ಅಂತ ಹಂಗೆ ಚೀಪರ್ ಕ್ವಾಲಿಟಿ ಅಂತ ಹಂಗೆ ಕ್ವಾಲಿಟಿ ಒಳ್ಳೆ ಕ್ವಾಲಿಟಿ.
ಇಲ್ಲ ಇಲ್ಲ ಕ್ವಾಲಿಟಿ ಚಲೋ ಚಲೋನ ಐತಿ ನೋಡಿ, ಮುಟ್ಟಿದ್ರೆ ಗೊತ್ತಾಗ್ಬಿಡ್ತೈತ್ರಿ. ಓಕೆ ಸ್ನೇಹಿತರೆ ನೋಡ್ರಿ.
ಇಲ್ಲಿದೆ ನೋಡ್ರಿ, ಇದ್ರಲ್ಲಿ ಹಾಫ್ ಶರ್ಟ್ ಬೇಕಾದ್ರೆ ಹಾಫ್ ಸಿಗುತ್ತೆ, ಫುಲ್ ಬೇಕಾದ್ರೆ ಫುಲ್ ಸಿಗುತ್ತೆ.
ಓಕೆ ಹಾ ಬಟ್ಟೆ ಚಲೋ ಐತೆ, ಸ್ಮೂತ್ ಇದೆ ಬಟ್ಟೆ. ಓಕೆ ಇದ್ರಲ್ಲಿ ಪ್ಯಾಂಟು ಸಿಗ್ತೈತಿ, ಶರ್ಟು ಸಿಗ್ತೈತಿ. ಓಕೆ ಸ್ನೇಹಿತರೆ ಇದು ನೋಡ್ರಿ, ಇದೆಲ್ಲ ತ್ರೀ ಹಂಡ್ರೆಡ್ ನಿಮ್ದು ಒನ್ ತೌಸಂಡ್ ಒಳಗೆ ಪ್ಯಾಂಟ್ ಶರ್ಟ್ ಎಲ್ಲ ಕ್ಲಿಯರ್ ಆಗ್ಬಿಡ್ತೈತಿ ಇಲ್ಲಿ.
ಹೌದು,
ಹೌದಿಲ್ರಿ? ಒನ್ ತೌಸಂಡ್ ಒಳಗೆ ಪ್ಯಾಂಟ್ ಶರ್ಟ್ ಕ್ಲಿಯರ್ ಆಗ್ತೈತಿ. ಈ ಇಲ್ಲ ನೋಡ್ರಿ, ಫುಲ್ ಫುಲ್ ಶರ್ಟ್ ಇವೆಲ್ಲ ಡಬಲ್ ಎಕ್ಸೆಲ್ ಏನ್ರಿ?
ಎಕ್ಸೆಲ್ ಇದೆ, ಡಬಲ್ ಎಕ್ಸೆಲ್ ಇದೆ,
ಇದು ಡಬಲ್ ಎಕ್ಸೆಲ್ ಅನಸ್ತೈತ್ರಿ ಇದು ಬಹುಶಃ.
ಎಲ್ ಸೈಜ್ ಇದು. ಡಬಲ್ ಎಕ್ಸೆಲ್ ಬೇಕಾದ್ರೆ ಡಬಲ್ ಎಕ್ಸೆಲ್ ಇದೆ, ಲಾರ್ಜ್ ಸೈಜ್ ಬರುತ್ತೆ ಇದು. ಡಬಲ್ ಎಕ್ಸೆಲ್ ಬೇಕಾದ್ರೆ ಡಬಲ್ ಎಕ್ಸೆಲ್.
ಇದು ಇದು ಯಾವ್ದ್ರಿ ಇದು ಸೈಜ್?
ಇದು L size, large forty size.
L size. Okay
So ಇದರಲ್ಲಿ ಫ್ಯಾಷನಬಲ್ ಬೇಕಾದ್ರೆ ಫ್ಯಾಷನಬಲ್ ಜೀನ್ಸ್ಗಳು ಸಿಗುತ್ತೆ.
okay pant pant ಲೆಂತ್ನು ಸಿಗ್ತಾವಲ್ರಿ.
ಹಾಂ, ಲೆಂತ್ ಜೊತೆ ಸಿಗುತ್ತೆ.
ಓಕೆ ನೋಡಿ ಸ್ನೇಹಿತರೆ, ಇಲ್ಲೇ ಈ ತರ ಇದ್ರಿ
ಸೊ ಈ ಥರ ಫ್ಯಾಷನಬಲ್ ಈಗ ಹೊಸ ಟ್ರೆಂಡ್ ಇದು. ಹಾಂ, ಸೊ ಬ್ಯಾಗಿ ಜೀನ್ಸ್ ಅಂತ
ಬ್ಯಾಗಿ ಜೀನ್ಸ್. ಇದ್ರೊಳಗೆ ಇನ್ನೂ ದೊಡ್ಡ ಇದು ಬರ್ತೈತೆ ನೋಡ್ರಿ, ಫಿಟ್ಟಿಂಗು ಬರ್ತೈತಿ, ಯಾವ ಬೇಕಾ ಸಿಗ್ತೈತಿ.
ಸ್ಲಿಮ್ ಬೇಕಾದ್ರೆ ಎಲ್ಲ ಥರ ಫಿಟ್ಟಿಂಗ್ ಸಿಗುತ್ತೆ, ಕಾರ್ಗೋಸ್ ಸಿಗುತ್ತೆ, ಬ್ಯಾಗಿ ಟಿ ಶರ್ಟ್ಸ್ ಬೇಕಾದ್ರೆ ಟಿ ಶರ್ಟ್ಸ್ ಸಿಗುತ್ತೆ, ಶರ್ಟ್ಸ್
ಓಕೆ ರಿಂಕಲ್ ರಿಂಕಲ್ ಇದ್ರ ಜೀನ್ಸ್
ಸಿಗುತ್ತೆ ನಿಮಗೆ.
ಫಿಟ್ಟಿಂಗ್, ಫುಲ್ ಫಿಟ್ಟಿಂಗ್.
ಕ್ರಶ್ ಜೀನ್ಸ್ ಬೇಕಾದ್ರೆ ಕ್ರಶ್ ಸಿಗುತ್ತೆ, ಸ್ಕಿನ್ನಿ ಫಿಟ್ ಜೀನ್ಸ್ ಬೇಕಾದ್ರೆ ಸ್ಕಿನ್ನಿ ಇದೆ. ಜಾಗ ಸರ್ ಇಲ್ಲಿ ಏನು ಸೆಗ್ಮೆಂಟಲ್ಲಿ ನೋಡ್ತಿದ್ದೀರಲ್ಲ, ಎಲ್ಲೋ ಬಿಲೋ ನೀನು ಮುನ್ನೂರು ನಾನ್ನೂರು ಐನೂರು ರೂಪಾಯಿ ಆ ರೇಂಜ್ ಒಳಗಡೆ ಸಿಕ್ಬಿಡುತ್ತೆ.
ಏನ್ ಅದೇನ್ ರೇಟ್ ಬೀಳ್ತೈತ್ರಿ? ಹಾ ಓಕೆ ಓಕೆ
ಸಾವಿರ ರೂಪಾಯಿ ಬಂದರೆ ಆರಾಮಾಗಿ ಒಂದು ಪ್ಯಾಂಟ್ ಶರ್ಟ್ ತೊಗೊಬೋದು.
ತಗೋಬಹುದು. ಓಕೆ
ಒಂದು pant shirt additional. Main night wear section, night wear section ninety nine ರುಪೀಸಿಂದನೂ T shirt ನಮ್ಮ ಹತ್ರ ಸಿಗುತ್ತೆ.
ಯಾವ್ದ್ರಿ ಇದೆಲ್ಲ? ನೈಂಟಿ ನೈನ್ ರುಪೀಸ್ ಇಂದ.
ಲಾಂಗ್ ನೆಕ್ ಹಾಂ
ಈಗ ಜಿಮ್ಗೆ ಹಾಕೊಳಕ್ ನನಗ ಬಿಗ್ ಸೈಜ್ ಶೋಲ್ಡರ್ ಲೂಸ್ ಇರ್ತೈತಲ್ಲ,
ಸಿಗುತ್ತೆ. ಡೌನ್ ಶೋಲ್ಡರ್ ಬೇಕಾದ್ರೆ ಡೌನ್,
ಡೌನ್ ಶೋಲ್ಡರ್ ಜಿಮ್ಮಿಗೆ ಹಾಕೊಳಕ್ರಿ ಅದು
ಡೌನ್ ಶೋಲ್ಡರ್
ನೋಡ್ರಿ. ಬ್ರ್ಯಾಂಡ್ ಒಳಗ್ ಬೇಡ, ನಾರ್ಮಲ್.
ಹಾಂ ಸಿಗುತ್ತೆ. ಇದು ಒಂದು ಟಿ ಶರ್ಟ್ ತೆಗಿಯಪ್ಪ ಮನೆ, ಡಬಲ್ ಎಕ್ಸೆಲ್.
ಇವೆಲ್ಲ ಟಿ ಶರ್ಟ್ ನೋಡಿ ಸ್ನೇಹಿತರೆ, ಇವೆಲ್ಲ ಇವೆಲ್ಲ ಟಿ ಶರ್ಟ್ ಐತಿ ನೋಡ್ರಿ.
ಜಿಮ್ ವೇರಿಗೆ ಬೇಕಾ ಜಿಮ್ ವೇರ್ ಹಾಕ್ತಾರೆ.
ಓಕೆ,
ರೆಗ್ಯುಲರ್ ಯೂಸಿಗೆಲ್ಲ ಈ ಟೈಪ್ ಶರ್ಟ್ಸ್ ನೀವು ಟ್ರೈ ಮಾಡಿ.
ಇಲ್ಲಿ ಮಠ ಬರ್ಬೇಕು ನೋಡ್ರಿ ಅದು ಕೈಗೆ.
ಸರ್ ಡೌನ್ ಶೋಲ್ಡರ್ ಅಂದ್ರೆ ಅದು ಬೇರೆ ಇದೆ, ಅದನ್ನು ಕೊಡ್ತೀನಿ.
ನೋಡಿ ಸ್ನೇಹಿತರೆ, ಹಿಂಗೈತಿ ಇಲ್ಲ. ಇದೇ ಲಿಫ್ಟ್ ಇದೆ. ಇಲ್ಲಿಂದ ಇಲ್ಲಿಂದ ನಾವು ಸ್ಟಾರ್ಟ್ ಮಾಡಿದ್ದು. ಈಗ ಇಲ್ಲಿಂದ ಹಿಂಗ್ ಸ್ಟಾರ್ಟ್ ಮಾಡಿ ಇಲ್ಲಿಂದ ಇದೆಲ್ಲ ಮುಗಿಸ್ಕೊಂಡ್ ಬಂದ್ವಿ ಈಗ.
ಎಲ್ಲ ಡಿಫ್ ಡಿಫ್ರೆಂಟ್ ಕಾಸ್ಟ್ಯೂಮ್ಸ್, ಇದೆಲ್ಲ ಡಿಫ್ ಡಿಫ್ರೆಂಟ್ ಕಾಸ್ಟ್ಯೂಮ್ ಬರುತ್ತೆ.
ಯಾವ್ದ್ರಿ? ಹಾ ಹಾ ಹಾ
ಸೊ ಯಾವ ಟೈಪ್ ಕಸ್ಟಮರಿಗೆ ಬೇಕು ಆ ಟೈಪ್ ಅವ್ರು ಚಾಯ್ಸ್ ಮಾಡ್ಕೋಬೋದು.
ಎಸ್, ಪೀಟರ್ ಇಂಗ್ಲೆಂಡು ಇದೆಯಲ್ಲ,
ಸೂಟ್ಸ್ ಇದೆ, ಇಂಡೋ ವೆಸ್ಟರ್ನ್ ಇದೆ. ಹಾಂ, ಪೀಟರ್ ಇಂಗ್ಲೆಂಡ್ ಬ್ರ್ಯಾಂಡ್ ಇದೆ.
ನಾ ಮದ್ವಿಗೆ ಅದೇ ಯೂಸ್ ಮಾಡಿದ್ದೆ.
ಹಾಂ,
ಸ್ನೇಹಿತರ ನೋಡ್ರಿ, ನಮ್ಮ favourite Peter England. Okay
Titan perfume ಸಿಗುತ್ತೆ. ಬೇಕಂದ್ರೆ ಬಿಯರ್ಡೋ ಪರ್ಫ್ಯೂಮ್ಸ್ ಇದೆ.
ಓಕೆ,
ಬ್ರ್ಯಾಂಡ್ಸ್ ಏನಿದೆ ಟಾಪ್ ಬ್ರ್ಯಾಂಡ್ಸ್ ಇದೆ, ಅದೆಲ್ಲ ಪರ್ಫ್ಯೂಮ್ಸ್.
ಏನ್ ಸ್ಟಾರ್ಟಿಂಗ್ ಪ್ರೈಸ್ ಏನೈತ್ರಿ ಇದು?
ಸರ್ ಇದು Titan Titan starting six ninety five.
Starting price six ninety five. Okay okay, next ಈ ಕಡೆ.
So ಇಲ್ಲಿ ಬೇಕಂದ್ರೆ ಇಲ್ಲಿದೆ.
ಓಕೆ, ಹಾ ರೀ.
ಸೊ ಇದು ಬಿಯರ್ಡೋ ಬ್ರ್ಯಾಂಡ್ ಇದು. ಸೊ ಬಿಯರ್ಡೋ ಬ್ರ್ಯಾಂಡ್ ನಿಮಗೆ ಪರ್ಫ್ಯೂಮ್ಸ್ ಬೇಕಾ ಪರ್ಫ್ಯೂಮ್ಸ್ ಇದೆ, ಡಿಯೋಸ್ ಬೇಕಾ ಡಿಯೋಸ್ ಇದೆ.
ದಿವಸ ಏನ್ ರೇಟ್ ರೀ ಇದು?
ಇದು ತ್ರೀ ಫಾರ್ಟಿ ನೈನ್ ಇದೆ.
ಓಕೆ, ಭಾಳ ಇಲ್ರಿ ಇದ್ರೊಳಗ.
ಟೆಸ್ಟರ್ ಸರ್ ಅದು. ಆಕ್ಚುಲಿ ಇದ್ರ ಮೇಲೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ.
ಎಸ್,
ಆಮೇಲೆ ನಮ್ಮ ಹತ್ರ ಗಾಗಲ್ಸ್ ಸಿಗುತ್ತೆ ಸರ್.
ಹಾ ರೀ.
ಮೇನ್ ಸ್ಟಾರ್ಟಿಂಗ್ ಪ್ರೈಸ್ ಇದು ನಲ್ವತ್ತು ರೂಪಾಯಿಂದನೂ ಗಾಗಲ್ಸ್ ಸಿಗುತ್ತೆ.
ಎಲ್ಲಿಂದ?
ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ.
ಓಕೆ, ಅಷ್ಟು ಕಡಿಮೆ ಚೀಪ್ ಎಂಡಿಂದ ಸ್ಟಾರ್ಟ್.
ಇದು ಐವತ್ತೆರಡು ರೂಪಾಯಿ ಆಗುತ್ತೆ ಡಿಸ್ಕೌಂಟ್.
Okay okay okay
ice ಇದೆ, ಟ್ರಿಮರ್ಸ್ ಇದೆ.
okay
so ಆಮೇಲೆ ಮೇನ್ ಸ್ಪೆಷಲ್ ಆಗಿ ವಾಚಸ್ ಸಿಗುತ್ತೆ.
ಓಕೆ, ಆ ವಾಚಿನ ತೊಗೊಂಡೇನ್ರಿ.
ವಾಚಸ್ ಸಿಗುತ್ತಾ, ಆಮೇಲೆ ರೇಬನ್ ಸ್ಪೆಕ್ಸ್ ಇದೆ.
Okay, brand watch. Okay,
So all type of perfumes ಸಿಗುತ್ತೆ.
ಕಸ್ಟಮರ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ ನೀವು ಲಾಸ್ಟ್ ಫೈನಲ್?
ಏನಿಲ್ಲ, ಅತ್ಯಂತ ಕಡಿಮೆ ಸಿಗುತ್ತೆ ನಮ್ಮ ಅಂಗಡಿಯಲ್ಲಿ.
ಹಾಂ ರೀ.
ಸೊ ಹೊರಗಡೆ ನೋಡಿದ ಕೂಡಲೇ ಎಲ್ಲರೂ ಕಾಸ್ಟ್ಲಿ ಅಪ್ಪ ಅಂತ ಮೇಜರ್ ಆಗಿರ್ತಾರೆ.
ಈಗ ನಿಮ್ಮ ಅಂಗಡಿ ಒಳಗೆ ಯಾಕೆ ತಗೋಬೇಕು ಅವರು? ಅವ್ರಿಗೆ ನೀವು ಏನು ಕೊಡ್ತೀರಿ?
ಸೊ ನಮ್ಮ ಮೇಜರ್ ಆಗಿ ಕಸ್ಟಮರ್ಗೆ ಒಳ್ಳೆ ಕ್ವಾಲಿಟಿ ಕೊಡ್ತೀವಿ, ಒಳ್ಳೆ ಸರ್ವಿಸ್ ಕೊಡ್ತೀವಿ.
ಎಸ್ ಎಸ್,
ಸೊ ಅದನ್ನ ಕಸ್ಟಮರ್ ಬಂದು ಒನ್ ಟೈಮ್ ಬಂದು ಅವರು ವಿಸಿಟ್ ಮಾಡಲಿ.
ವಿಸಿಟ್ ಮಾಡಲಿ.
ಸೊ ನೆಕ್ಸ್ಟ್ ಅವರಿಗೆ ತಿಳಿಯುತ್ತೆ ಹಂಡ್ರೆಡ್ ಪರ್ಸೆಂಟ್.
ಓಕೆ
ಮತ್ತೆ ಸೆಕೆಂಡ್ ಟೈಮ್ ಕಸ್ಟಮರ್ ವಿಸಿಟ್ ಮಾಡೇ ಮಾಡಿ.
ಓಕೆ, ನೋಡಿ ಸ್ನೇಹಿತರೆ, ಹಾಂ ರೀ.
ಮೇನ್ ಆಗಿ ಕ್ವಾಲಿಟಿ ನಾವು ಕೊಡ್ತೀವಿ, ಮೇನ್ ಆಗಿ ಒಳ್ಳೆ ಗುಡ್ ಸರ್ವಿಸ್ ಕೊಡ್ತೀವಿ. ಆನೆಸ್ಟ್ ಸರ್ವಿಸ್ ಇರುತ್ತೆ, ಗುಡ್ ಕ್ವಾಲಿಟಿ ಪ್ರಾಡಕ್ಟ್ ಇರುತ್ತೆ.
ಓಕೆ, ನೋಡಿ ಸ್ನೇಹಿತರೆ, ಹಿಂಗೆ ಅನುಕೂಲ ಮಾಡ್ಕೊಡ್ತಾರ. ನೀವು ಬಂದು ವಿಸಿಟ್ ಮಾಡ್ರಿ. ಯಾಕಂದ್ರೆ ನಾವು ವಿಡಿಯೋಗಿಂತ ಬಂದು ನೀವು ಇಲ್ಲಿ ನೋಡಿ ಅಡ್ಡಾಡಿದ್ರೆ ಗೊತ್ತಾಗ್ತೈತೆ. ಒಂದ್ ಎರಡು ತಾಸು ಅಡ್ಡಾಡಿದ್ರಂದ್ರೆ ಹಾಂ ಕಾಸ್ಟ್ಲಿ ಅನ್ಸುತ್ತೆ.
ಹಂಡ್ರೆಡ್ ಪರ್ಸೆಂಟ್. ಹೊರಗಡೆ ನೋಡಿದ್ರೆ ಕಾಸ್ಟ್ಲಿ ಅನ್ಸುತ್ತೆ, ಒಳಗಡೆ ಬಂದಾಗ ಗೊತ್ತಾಗುತ್ತೆ ಕಸ್ಟಮರ್ಗೆ ಎಷ್ಟು ಚೀಪ್ ಅಂಡ್ ಬೆಸ್ಟ್ ಇದೆ ಅಂತ ಕಸ್ಟಮರ್ ಗೊತ್ತ ಗೊತ್ತಾಗುತ್ತೆ.
ಅದಕ್ಕೆ ಏನು ಗೊತ್ತಾಗ್ತದೆ. ಮತ್ತು ಕ್ವಾಲಿಟಿ ಕೈಯಾಗ ಹಿಡಿದ್ರು ಇನ್ನೂ ಚಲೋ, ಇನ್ನೂ ಚಲೋ. ಸ್ನೇಹಿತರೆ ಬರ್ರಿ, ಅದ್ಭುತವಾದ ಇದೈತಿ ನೋಡಿಲ್ಲಲ್ಲ. ಈಗ ಹೋಗಿ ಬಂದವಲ್ಲ ನಾನು, ಇಲ್ಲಿ ಬಿಲ್ ಮಾಡತ್ತಾರ ನೋಡ್ರಿ. ಎಲ್ಲ ಬಿಲ್ಲಿಂಗ್ ಸೆಕ್ಷನ್ ಇದೆ ಇಲ್ಲಿ. ಓಕೆ, ಬಂದು ವಿಸಿಟ್ ಇದು ನೋಡ್ರಿ. ಐತ್ಲಾ, ಎಲ್ಲ ಪಾರ್ಕಿಂಗ್ ಸೆಕ್ಷನ್ ಇದು.
ಇದೇನೈತ್ಲ, ಇದ ಮೇನ್ ಎಂಟ್ರೆನ್ಸ್. ಇಲ್ಲಿಂದ ಹೋಗಿದ್ವಲ್ಲ ನಾವು ಒಳಗೆ ಆಗಲೇ, ಇಲ್ಲಿಂದ ಇನ್ನಾಗಿ ಕಡೆ ಮುಂದೆ ಏನೈತ್ಲ ಸ್ನೇಹಿತರೆ, ಅಲ್ಲಿ ಹೋಗಿದ್ವಲ್ಲ ನಾವು ಶಾಪಿಂಗ್ ಮಾಡಿದ್ದೆಲ್ಲ ಇಲ್ಲಿ ಬಂದು ಬಿಲ್ ಆಗ್ತೈತೆ ನೋಡ್ರಿ. ಇಲ್ಲಿ ಬಿಲ್ ಆಗ್ತೈತೆ ನೋಡ್ರಿ. ಬಿಲ್ ಮಾಡಾಕ ಹಿಂಗ ಚೀಟಿ ಮಾಡ್ಕೊಟ್ಟಿರ್ತಾರ ಅವ್ರು ಅದ್ರ ಮ್ಯಾಲ. ನಮ್ದು ಆಯ್ತ್ರಿ. ಜೀನ್ಸ್ ಐತ್ ನೋಡ್ರಿ. ಇದ್ರ ಹಂಗ ಹಿಂಗ ಸುತ್ತ ಹೊಡೆದ್ ಬಂದು ಇಲ್ಲಿ ಬಂದೈತ್ ನೋಡ್ರಿ. ಈಗ ನಾವು ತಗೊಂಡಿದ್ದೇನೆ ಎಲ್ಲ ಇಲ್ಲಿ ಬಂದೈತಿ. ಈಗ ನಮ್ದು ಏನೈತ್ಲ ತಗೊಂಡ್ ನಾವ್ ಈಗ ಹೋಗ್ಬೇಕು ನೋಡ್ರಿ. ಓಕೆ, ಬಂತ್ ನೋಡ್ರಿ. ಇದೆಲ್ಲ jeans. Okay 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 thanks.
Bill ಕೊಡ್ತೀನಿ.
Okay, ಹಿಂಗ ಎಲ್ಲ ಇದನ್ನ ಬ್ಯಾಗ್ನು ಹಿಂಗ್ ಮಾಡಿರ್ತಾರ ನೋಡ್ರಿ ಸ್ನೇಹಿತರೆ. ಎಲ್ಲ ಬಿಲ್ಲಿಂಗ್ ಆಗತೈತ್ ನೋಡ್ರಿ. ಶಾಪಿಂಗ್ ಮತ್ತೆ ಈಗ ಬಂದ್ ನಮ್ ಬ್ಯಾಗ್ ನಾವ್ ತಗೊಳತೇವ್ ನೋಡ್ರಿ. ಇಲ್ಲೇ ನೀವು ಹೋಗುವಾಗ ಕೊಟ್ಟು ಹೋಗ್ರಿ. ಇದು ಎಂಟ್ರೆನ್ಸ್ ಇದು. ಹಿಂಗೆಲ್ಲ ಇಲ್ಲಿ ಸೆಕ್ಯೂರಿಟಿ ಇರ್ತಾರೆ. ನಿಮ್ಗೆ ಏನಾರು ಗೊತ್ತಿಲ್ಲ ಅಂದ್ರೆ ನಿಮ್ಗೆ ಹೆಲ್ಪ್ ಮಾಡ್ತಾರೆ. ನಿಮ್ಮ ಹೆಸರು?
ರವಿ ಅಂತ ಸರ್.
ರವಿ ಅಂತ ಹೇಳಿ. ಇವ್ರದ್ರಿ?
ಆನಂದ್.
ಓಕೆ. ಇದು ಎಷ್ಟು ಗಂಟೆದಿಂದ ಎಷ್ಟು ಗಂಟೆ ಮಟ್ಟ ರೀ?
Sir, morning nine to night nine thirty.
Night ರಾತ್ರಿ. ಓಕೆ. ಇದು ಬರೋದು road TILAKWADI.
Khadakwadi sir, Millennium Garden Road, Shukravar Peth.
Okay, ಶುಕ್ರವಾರ ಪೇಟೆ.
ಹಾಂ, Millennium Garden, near Millennium Garden.
ಓಕೆ okay. ಇದು ಇಲ್ಲೊಂದು ಐತಿ, ದಾವಣಗೆರೆಯಾಗ ಒಂದ್ ಐತ್ರಿ.
ಹಾಂ.
ಓಕೆ ಸ್ನೇಹಿತರೆ ನೋಡ್ರಿ, ಇಲ್ಲೇ ಶಾಪಿಂಗ್ ಆತ ಈಗ, ಮತ್ತೆ ವಿಡಿಯೋನು ಆತ. ನೀವು ಬಂದು ಇಲ್ಲಿ ವಿಸಿಟ್ ಮಾಡ್ರಿ ನೋಡ್ರಿ. ಕ್ಯಾ ಬಾತ್.